ಆ, ಮೊನ್ನೆ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ನನ್ನ ಮೇಲೆ ಆಗಿರುವಂಥ ಒಂದು ಪ್ರಕರಣದ ವಿಚಾರದಲ್ಲಿ ನನಗೂ ಆ ಪ್ರಕರಣಕ್ಕೂ ಯಾವುದೇ ರೀತಿಯಲ್ಲಿ ಸಂಬಂಧ ಇಲ್ಲ ಇಲ್ಲ ಅನ್ನುವಂಥ ವಿಚಾರವನ್ನು ಒಂದು ಸ್ಪಷ್ಟೀಕರಣ ನೀಡಲಿಕ್ಕೋಸ್ಕರ ನಾನು ಇವತ್ತಿಲ್ಲಿ ಆ, ಸೇರಿದ್ದೇವೆ. ಹದಿನೆಂಟು ತಾರೀಕಿಗೆ ಏನು ಸಂಜೆ ಒಂದು ಸುಮಾರು ಆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಒಂದು ಫೋನ್ ಕಾಲ್ ಬರ್ತದೆ ನನಗೆ. ಆ ಇಲ್ಲಿ ನಮ್ಮ ಮೇಲಂತಬೆಟ್ಟು ಗ್ರಾಮದ ಮೂಡಲದಲ್ಲಿ ಒಂದು ಕಲ್ಲಿನ ಕೋರೆಗೆ ರೈಡ್ ಆಗಿದೆ, ಅಲ್ಲಿ ನಿಮ್ಮ ಹೆಸರು ಬರ್ತಿದೆ ಅಂತೇಳಿ ಒಬ್ರು ತಾಲೂಕು ಆಫೀಸಿನಲ್ಲಿ ಕೆಲಸ ಮಾಡುವಂತವರು, ಅಲ್ಲಿ ಇದ್ದಂತ ಒಬ್ರು ವ್ಯಕ್ತಿ ಫೋನ್ ಮಾಡಿ, ಆ ಅಲ್ಲಿಗೆ ರೈಡ್ ಆದ ಸಂದರ್ಭದಲ್ಲಿ ಇದ್ದಂತ ವ್ಯಕ್ತಿ ಒಬ್ರು ಫೋನ್ ಮಾಡಿ ಹೇಳಿದ್ರು, ಹೀಗೆ ಹೀಗೆ ನಿಮ್ಮ ಹೆಸರು ಬರ್ತಾ ಇದೆ, ಆ ನಿಮ್ಗೂ ಅದಕ್ಕೆ ಏನೋ ಸಂಬಂಧ ಇದೆ, ನೀವು ಅದರಲ್ಲಿ ಪಾರ್ಟ್ನರ್ಶಿಪ್ ಅಲ್ಲಿ ಇದ್ದೀರಿ ಅಂತ ಹೇಳಿ ನಿಮ್ಮ ಹೆಸರು ಹೇಳ್ತಿದ್ದಾರೆ ಅಂತ ಹೇಳಿ. ನನ್ಗೆ ಆ ವಿಚಾರ ತಿಳಿದ ಕೂಡಲೇ ನಾನು ಆ ಆಗ ನಮ್ಮ ಏನು ಇಪ್ಪತ್ತಾರು ತಾರೀಕಿಗೆ ನಮ್ಮದೊಂದು ಗೋಶಾಲೆದ ಒಂದು ಕಾರ್ಯಕ್ರಮ ಇತ್ತು. ಪುಣ್ಯಕೋಟಿಗೆ ಒಂದು ಕೋಟಿ ಅನ್ನುವಂತ ಒಂದು ಸ್ಲೋಗನ್ ಅಡಿಯಲ್ಲಿ ಆ ನಂದಗೋಕುಲ ಗೋಶಾಲೆಯಲ್ಲಿ ಒಂದು ದೀಪೋತ್ಸವ ಕಾರ್ಯಕ್ರಮ ಇದ್ದ ಕಾರಣ ಅದರದ್ದು ಬೈಠಕ್ ತಗೊಳ್ತಿದ್ದೆ. ಅಂಡಿಂಜೆಯಲ್ಲಿ ಇದ್ದೆ. ಅಲ್ಲಿ ಒಂದು ಭಜನಾ ಮಂದಿರದಲ್ಲಿ ಆ, ನಮ್ಮ ಕಾರ್ಯಕರ್ತರನ್ನು ಸೇರಿಸಿಕೊಂಡು ಒಂದು ಭಜ ಬೈಠಕ್ ತಗೊಳ್ತಾ ಇದ್ದೆ. ನನ್ಗೆ ಈ ವಿಚಾರ ತಿಳಿದ ಕೂಡಲೇ ನನ್ಗೆ ಮೊದ್ಲೇ ಇಲ್ಲಿದ್ದು ರಾಜಕೀಯ ವ್ಯವಸ್ಥೆ ಪರಿಸ್ಥಿತಿ ಮೊದ್ಲೇ ಗೊತ್ತಿದೆ ನಮ್ಗೆ ಯಾವ ರೀತಿ ಆಗ್ತಿದೆ ಅಂತ ಹೇಳಿ. ನಾನು ಫಸ್ಟ್ ಮಾಡಿದ ಕೆಲಸ ತಹಶೀಲ್ದಾರಿಗೆ ಕಾಲ್ ಮಾಡಿ ನೇರ ಹೇಳಿದೆ, ನನ್ನ ಹೆಸರು ಬರ್ತಿದೆ ಅಂತ ಹೇಳ್ತಿದ್ದಾರೆ ಅಂತ ಸರ್. ನಾನು ಅಲ್ಲಿವರೆಗೆ ನಾನು ತಹಶೀಲ್ದಾರ್ ಹತ್ರ ಮಾತಾಡ್ದವಲ್ಲ, ಯಾಕೆಂತ ಹೇಳಿ ಧೈರ್ಯದಲ್ಲಿ ನಾನು ಆಗ ಕಾಲ್ ಮಾಡಿದೆ. ಯಾಕೆಂತ ಹೇಳಿ ನನ್ಗೂ ಅದಕ್ಕೆ ಯಾವುದೇ ರೀತಿಯಲ್ಲಿ ಸಂಬಂಧ ಇಲ್ಲ ಅನ್ನುವಂಥ ಕಾರಣಕ್ಕೆ ತಹಶೀಲ್ದಾರ್ಗೆ ಫೋನ್ ಮಾಡಿ ಹೇಳಿದೆ, ಸರ್ ನನ್ನ ಹೆಸರು ಈ ಕಲ್ಲಿನ ಕೋರೆ ವಿಚಾರದಲ್ಲಿ ಏನು ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ, ನಾನು ಆ ಕಲ್ಲಿನ ಕೋರೆ ಏನು ಅಲ್ಲಿ ಆಗಿದೆ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಲ್ಲಿಗೆ ಆ ಕಲ್ಲಿನ ಕೋರೆ ಆಗುದಕ್ಕಿಂತ ಮುಂಚೆ ಒಂದು ತಿಂಗಳ ಮುಂಚೆ ಒಂದ್ಸಲ ಅಲ್ಲಿಗೆ ಹೋಗಿ ಬಂದಿದ್ದೆ. ಪರ್ಮಿಷನ್ ಮಾಡಿ ತೆಗೆಯುವಂತ ಏನಾದ್ರೂ ವ್ಯವಸ್ಥೆ ಇದ್ರೆ ಅದನ್ನು ಮಾಡ್ಬೋದು ಅಂತ ಹೇಳಿ ನೋಡಿ ಬಂದದ್ದು ಹೌದು ಅಲ್ಲಿಗೆ ಹೋಗಿ. ಹಾಗಾಗಿ ನನಗೂ ಅದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ. ಏನಾದ್ರೂ ನನ್ನ ಹೆಸರು ಅಲ್ಲಿ ಏನಾದ್ರೂ ಕೇಸಲ್ಲಿ ಏನಾದ್ರೂ ಬಂದ್ ಬರುವಂತ ಪರಿಸ್ಥಿತಿ ಇದ್ರೆ ನನ್ನನ್ನು ಕರೀರಿ, ಯಾವುದೇ ರೀತಿಯ ಎನ್ಕ್ವೈರಿ ಇದ್ರೆ ನನ್ನನ್ನು ಕರೀರಿ, ನಾನು ಬರ್ತೇನೆ ಅಂತ ತಹಶೀಲ್ದಾರ್ ಹತ್ರ ಹೇಳಿದೆ. ತಹಶೀಲ್ದಾರರು ಹೇಳಿದ್ದಾರೆ ಅವಾಗ, ನಾವು ಹಾಗೆ ಕೇಸ್ ಮಾಡೋದಿಲ್ಲಪ್ಪ, ಏನಾದ್ರೂ ಇದ್ರೆ ಎನ್ಕ್ವೈರಿ ಮಾಡಿ ಮಾಡ್ತೇವೆ ಅಂತ ಹೇಳಿದ್ರು. ಆನಂತರ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿದೆ. ಇನ್ಸ್ಪೆಕ್ಟರ್ ಅವಾಗ ಧರ್ಮಸ್ಥಳದಲ್ಲಿ ಯಾವ್ದೋ ಒಂದು ಪ್ರಕರಣದಲ್ಲಿ ಆ ಎಸ್ ಪಿ ಅವ್ರ ಜೊತೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಇದ್ರು. ಆ ಟೈಮಲ್ಲಿ ಮೋಸ್ಟ್ಲಿ ಪ್ರೆಸ್ ಮೀಟ್ ಅಲ್ಲಿ ಇರ್ಬೇಕು. ಅವರು ಹೇಳಿದ್ರು, ನಾನು ಸ್ವಲ್ಪ ಹೊರಗಡೆ ಇದ್ದೇನೆ ಈಗ, ಮತ್ತೆ ನಿಮ್ಗೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಇಷ್ಟು ಹೇಳಿದ ನಂತರ ನಾನು ನನ್ನಷ್ಟಕ್ಕೆ ಇದೆ, ಯಾವುದೇ ಅದ್ರಲ್ಲಿ ನನ್ನ ವಿಚಾರದಲ್ಲಿ ಏನು ಇರ್ಲಿಕ್ಕಿಲ್ಲ, ಇಷ್ಟೊತ್ತು ಯಾವುದೇ ರೀತಿಯಲ್ಲಿ ಆ ಫೋನ್ ಬಂದಿರ್ಲಿ ಏನಿಲ್ಲ ಅಂತ ಹೇಳಿ. ಹನ್ನೊಂದು ಗಂಟೆ ನಲವತ್ತೈದು ಹನ್ನೊಂದು ಮುಕ್ಕಾಲಕ್ಕೆ ನನ್ನ ಮನೆಯಿಂದ ಹೆಂಡತಿ ಕಾಲ್ ಮಾಡ್ತಾಳೆ. ನಾನು ಇದೇ ಗೋಶಾಲೆದ ಕಾರ್ಯಕ್ರಮದ ಮೀಟಿಂಗ್ ಎಲ್ಲ ಮಾಡಿ ಬರುವಾಗ ಸ್ವಲ್ಪ ಲೇಟ್ ಆಗಿತ್ತು.
ಫೋನ್ ಮಾಡಿ ಹೇಳಿದ್ದು, ಈಗೀಗೆ ಪೊಲೀಸರು ಬಂದಿದ್ದಾರೆ, ಒಂದು ಆರೇಳು ಜನ ಇದ್ದಾರೆ ಮನೆ ಹತ್ರ ಪೊಲೀಸರು ಅಂತ. ನನಗೆ ಸಡನ್ ಆಗಿ ಶಾಕ್ ಆಯ್ತು ಆ ಆ ಟೈಮ್ಗೆ. ನಾನು ಸ್ಟೇಷನ್ಗೆ ಏನಾದ್ರು ಎನ್ಕ್ವೈರಿ ಇದ್ರೆ ಹೇಳಿ ನಾನೇ ಬರ್ತೇನೆ ಅಂತ ಹೇಳಿದ್ದೇನೆ. ಆ ಪೊಲೀಸರು ಹನ್ನೊಂದು ಗಂಟೆಗೆ, ಹನ್ನೊಂದುವರೆ ಗಂಟೆ ಅಥವಾ ಆ ಮಧ್ಯರಾತ್ರಿಯಲ್ಲಿ ಮನೆಗೆ ಬರುವಂತ ಅವಶ್ಯಕತೆ ಇರಲಿಲ್ಲ. ನಾನು ಪೇಟೆಯಲ್ಲಿ ಇದ್ದವನು ಮನೆಗೆ ಹೋಗಿ ಪೊಲೀಸ್ ಹತ್ರ ಕೇಳಿ, ಯಾ ಯಾ ಮನೆಗೆ ಹೋಗ್ಲಿಲ್ಲ, ಇವರು ರಿಟರ್ನ್ ಬರುವ ದಾರಿಯಲ್ಲಿ ನನ್ಗೆ ಸಿಕ್ಕಿದ್ದು, ನನ್ನ ಮನೆಯಲ್ಲಿ ನನ್ಗೆ ಅವ್ರು ಸಿಕ್ಕಿದ್ದಲ್ಲ. ಆ ನಾನು ಕೇಳಿದೆ, ಯಾವ ನೀವು ಯಾವ ಕಾರಣಕ್ಕೋಸ್ಕರ ಅಲ್ಲಿ ಮನೆಗೆ ಬಂದ್ರಿ ನೀವು? ನಾನು ಹೇಳಿದ್ನಲ್ಲ ಬರ್ತೇನೆ ಅಂತೇಳಿ ಸ್ಟೇಷನ್ಗೆ ಆಗಿದ್ರೆ ಮನೆಗೆ ಬರುವಂತ ಅವಶ್ಯಕತೆ ಏನಿತ್ತು? ಇಲ್ಲ, ಎನ್ಕ್ವೈರಿ ಇದೆ, ಅದು ಇನ್ಸ್ಪೆಕ್ಟರ್ ಹೇಳಿದ್ದಾರೆ ಬರಲೇಬೇಕು ಅಂತ ಹೇಳಿ. ಮತ್ತೆ ನಾನು ಅವ್ರ ಜೊತೆ ಹೋದೆ. ನಾನು ಸ್ಟೇಷನ್ಗೆ ಹೋದ ನಂತರ ಗೊತ್ತಾಗಿದೆ ನನಗೆ ಏನಂತ ಹೇಳಿದ್ರೆ, ಅಲ್ಲಿ ಇವ್ರು ಮೊದ್ಲೇ ನನ್ನ ಮೇಲೆ ಎಫ್ ಐ ಆರ್ ದಾಖಲು ಮಾಡಿ ಹನ್ನೊಂದು ಹನ್ನೊಂದು ನಲವತ್ತೈದಕ್ಕೆ ಪೊಲೀಸರು ನನ್ನ ಮನೆಗೆ ಬಂದದ್ದು ಅಂತೇಳಿ. ನಾನು ನನ್ನ ಮನೆಯಿಂದ ಹೊರಡುವ ಸಂದರ್ಭದಲ್ಲಿ ನಾನು ಶಾಸಕರಿಗೆ ಫೋನ್ ಮಾಡಿ ಹೇಳಿದ್ದೇನೆ, ಆ ಪೊಲೀಸರು ಮನೆಗೆ ಬಂದಿದ್ದಾರೆ, ನಾನು ಆ ವಿಚಾರದಲ್ಲಿ ಯಾವುದೇ ರೀತಿಯಲ್ಲಿ ನನಗೆ ಸಂಬಂಧ ಇಲ್ಲ, ಹಾಗಾಗಿ ನನಗೆ ಏನಾದ್ರು ತೊಂದರೆ ಕೊಡ್ಲಿಕ್ಕೆ ಏನಾದ್ರು ಸಮಸ್ಯೆ ಆದ್ರೆ ನೀವು ನನಗೆ ಹೆಲ್ಪ್ ಮಾಡ್ಬೇಕು ಅಂತ ಹೇಳಿ ಆಗ ಫೋನ್ ಮಾಡಿ ಹೇಳಿದ್ದೆ. ಆನಂತರ ನಾನು ಸ್ಟೇಷನ್ಗೆ ಹೋದ ನಂತರ ಎಫ್ ಐ ಆರ್ ಆಗಿದೆ ಅಂತ ಗೊತ್ತಾದ ನಂತರ ನನ್ನ ಒಂದು ಮೊಬೈಲ್ ಅನ್ನು ತಗೊಂಡ್ರು. ಆ ಟೈಮಲ್ಲಿ ಇನ್ನೊಂದು ಮೊಬೈಲ್ ಇಂದ ಶಾಸಕರಿಗೆ ಮತ್ತೆ ಫೋನ್ ಮಾಡಿ, ಶಾಸಕರು ಆ ಟೈಮಲ್ಲಿ ಬಂದು ಮತ್ತೆ ನಡೆದಂತ ಘಟನೆ ಎಲ್ರಿಗೂ ಗೊತ್ತಿದೆ. ನಾನು ಈ ಪ್ರಕರಣದಲ್ಲಿ ನನ್ಗೆ ಸಂಬಂಧ ಇಲ್ಲ ಅನ್ನುವಂಥದ್ದನ್ನು ಯಾವ ರೀತಿಯಲ್ಲಿ ಬೇಕಾದ್ರೂ ಹೇಳಿಕ್ಕೆ ರೆಡಿ ಇದ್ದೇನೆ. ಬೇಕಾ ನಾನು ಎಲ್ಲಿ ಬೇಕಾದ್ರೂ ಪ್ರಮಾಣ ಮಾಡಿ ಹೇಳಿಕ್ಕೆ ರೆಡಿ ಇದ್ದೇನೆ. ನಾನು ಡಿಪಾರ್ಟ್ಮೆಂಟ್ ಪೊಲೀಸರ ಹತ್ರ ಲಾಸ್ಟ್ ಕೊನೆಗೆ ಎಲ್ಲಿವರೆಗೆ ಹೇಳಿ ಅಂತ ಹೇಳಿದ್ರೆ, ನಿಮ್ಗೆ ನಂಬಿಕೆ ಇಲ್ಲದಿದ್ರೆ ನನ್ನನ್ನು ಮಂಪರ್ ಪರೀಕ್ಷೆ ಬೇಕಾದ್ರೆ ಮಾಡಿ, ನಾನು ಅದರಲ್ಲಿ ಇಲ್ಲ ಅನ್ನುವಂಥದ್ದನ್ನು ನಿಮ್ಗೆ ಸಾಬೀತು ಮಾಡ್ಲಿಕ್ಕೆ. ಅಷ್ಟೊತ್ತಿಗೆ ಇವರು ಎಫ್ ಐ ಆರ್ ಮಾಡಿದ ಕಾರಣ ಅವರು ಯಾವುದೇ ರೀತಿ ನಮ್ಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಗೂ ಗೊತ್ತಿದೆ ಡಿಪಾರ್ಟ್ಮೆಂಟ್ ಅವರನ್ನು ನಮ್ಮ ಬೈದು ಪ್ರಯೋಜನ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಲ್ಲಿ ಪ್ರೆಷರ್ ಹಾಕಿ ಮೇಲಿಂದ ಮೇಲೆ ನಮ್ಮ ಕಾರ್ಯಕರ್ತರನ್ನು ಜೈಲಿಗೆ ಕಳಿಸಿದ್ದು ಅದು ಮೊದಲಲ್ಲ, ನಾನು ಓದೋದು ಮೊದಲಲ್ಲ, ಅದಕ್ಕಿಂತ ಮುಂಚಿನ ಪ್ರಕರಣದಲ್ಲಿ ಒಂದು ಎರಡು ಪ್ರಕರಣದಲ್ಲಿ ನಮ್ಮವರನ್ನು ಜೈಲಿಗೆ ಕಳಿಸಿದ್ದಾರೆ. ಸುಮ್ಮನೆ ಇಲ್ಲದೆ ಅಟ್ರಾಸಿಟಿ ಕೇಸ್ ಮಾಡಿ ಒಂದು ಪ್ರಕರಣದಲ್ಲಿ ನಮ್ಮ ಇಬ್ರು ಆ ಯುವ ಮೋರ್ಚಾದ ಜವಾಬ್ದಾರಿ ಇರುವವರನ್ನೇ ಒಬ್ಬರನ್ನು, ಜಿಲ್ಲಾ ಜವಾಬ್ದಾರಿ ಇರುವವರನ್ನು ಈಗ ಅವರನ್ನು ಜೈಲಿಗೆ ಕಳಿಸಿದ್ದಾರೆ. ಅದೇ ರೀತಿ ನನ್ನನ್ನು ಸಹ ಒಂದು ಇಪ್ಪತ್ತೇಳು ದಿನ ಈ ಪ್ರಕರಣದಲ್ಲಿ ಯಾವುದೇ ರೀತಿಯಲ್ಲಿ ನನಗೆ ಸಂಬಂಧ ಇಲ್ಲದ ಒಂದು ಪ್ರಕರಣದಲ್ಲಿ ಇಪ್ಪತ್ತೇಳು ದಿನ ನನ್ನನ್ನು ಜೈಲಿಗೆ ಕಳಿಸಿದ್ದಾರೆ. ಎರಡು ದಿನ ಕಸ್ಟಡಿ ಇಲ್ಲಿ belthangady station custody ತಗೊಂಡು ಇಲ್ಲಿ ಸೆಲ್ ನಲ್ಲಿ ಕೂತೊಳಗೆ ಮಾಡಿದ್ದಾರೆ. ನಾನು ಮಾಡದ ತಪ್ಪಿಗೆ ನನ್ನನ್ನು ಆ ಪರಿಸ್ಥಿತಿಯಲ್ಲಿ ಕೂತೊಳಗೆ ಮಾಡಿದ್ದಾರೆ. ಅವತ್ತು ನಾನು ಆ ತಪ್ಪು ಮಾಡಿ ಎಲ್ಲಿ ಅದು ತಪ್ಪಿಸಿದ್ರೆ ನನ್ನ ನನ್ನ ಮೇಲೆ ಕಾಂಗ್ರೆಸ್ನವರ ಅಥವಾ ಯಾರೇ ಯಾವುದೇ ರೀತಿಯ ಮಾತನ್ನು ಹೇಳಿದ್ರು ನಾನು ಅದನ್ನು ಅದಕ್ಕೆ ವಿರುದ್ಧವಾಗಿ ಮಾತಾಡ್ಲಿಕ್ಕೆ ಆಗುದಿಲ್ಲ.
ಆ, ರಕ್ಷಿತ್ ಶಿವರಾಮ್ ಏನ್ ಕಾಂಗ್ರೆಸ್ ನಾಯಕರಿದ್ದಾರೆ, ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ ಅವರು ನೇರವಾಗಿ, ಅವರು ನೇರವಾಗಿ ಹೇಳಿದ್ದಾರೆ ಅವರು, ಆ ಅವನು ರೌಡಿ ಶೀಟರ್ ಮತ್ತೆ ಏನು ಹಪ್ತ ವಸೂಲಿ ಮಾಡೋನು, ಅವನು ಕಲ್ಲಿನ ಕೋರೆ ಮಾಡ್ತಿದ್ದದ್ದು ಹೌದು ಅಂತ ಹೇಳಿ. ಈಗ ನಾನು ಹೇಳ ಏನ್ ಹೇಳ್ತು ಅಂತ ಹೇಳಿದ್ರೆ, ನಾನು ಕಲ್ಲಿನ ಕೋರೆಯಲ್ಲಿ ಯಾವುದೇ ರೀತಿಯ ಪಾಲುದಾರಿಕೆ ಇಲ್ಲ, ಯಾವುದೇ ರೀತಿಯ ಹಣದ ವಹಿವಾಟು ನಂದಿಲ್ಲ, ಅಥವಾ ಯಾವುದೇ ರೀತಿಯಲ್ಲಿ ನನಗೆ ಮತ್ತು ಆ ಕಲ್ಲಿನ ಕೋರೆಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳಿ ನಾನು ನಾಳ್ದು ಸೋಮವಾರ ಮಾರಿಗುಡಿಯಲ್ಲಿ ನಮ್ದು ಒಂದು ತಾಲೂಕಿಗೆ ಒಂದು ನಮ್ಗೆ ಏನು ದೊಡ್ಡ ಶಕ್ತಿ ದೇವತೆ, ಆ ಮಾರಿಗುಡಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ ಸೋಮವಾರ ದಿನ. ನಾನು ಏನಾದ್ರೂ ತಪ್ಪು ಮಾಡಿದ್ರೆ ಅಲ್ಲಿ ನನಗೆ ಶಿಕ್ಷೆ ಆಗ್ಬೇಕು, ನನ್ನ ಹೆಂಡತಿ ಮಕ್ಕಳಿಗೆ ಶಿಕ್ಷೆ ಆಗ್ಬೇಕಾದ್ರೆ ನಾನು ತಪ್ಪು ಮಾಡಿ ಏನಾದ್ರು ಸುಳ್ಳು ಹೇಳ್ತಿದ್ದೆ. ಒಂದು ವೇಳೆ ನಾನು ತಪ್ಪು ಮಾಡಿದ್ರೆ ಅವರು ಏನಾದ್ರೂ ಆ ಅವ್ರು ಹೇಳಿದ ಮಾತು ಸುಳ್ಳು ಅಂತಾಗಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಅಲ್ಲಿ ನನ್ನ ಮೇಲೆ ನನ್ನ ತೇಜೋವಧೆ ಮಾಡ್ಲಿಕ್ಕೋಸ್ಕರ ಅಥವಾ ನಾನೊಂದು ಪಕ್ಷದ ಯುವ ಮೋರ್ಚಾದ ಜವಾಬ್ದಾರಿಯಲ್ಲಿ ಇದ್ದುಕೊಂಡು ಆ ನನ್ನನ್ನು ಆ ಒಂದು ಈಗ ಸದ್ಯದ ಮಟ್ಟಿಗೆ ನಾವೀಗ ಯುವ ಮೋರ್ಚಾದ ಜವಾಬ್ದಾರಿ ತಗೊಂಡು ಪಕ್ಷವನ್ನು ಸಮರ್ಥವಾಗಿ ಇಲ್ಲಿ ನಡೆಸ್ತಿದ್ದೇವೆ. ಕಾಂಗ್ರೆಸ್ಸಿಗೆ ಒಂದು ಸ್ವಲ್ಪ ಆ ವಿರೋಧವಾಗಿ, ಯಾವುದಕ್ಕೂ ವಿರೋಧವಾಗಿ ನಾವು ಮುಂದಕ್ಕೆ ಹೋಗ್ತಿದ್ದೇವೆ. ಮತ್ತೆ ನಮ್ಮ ಶಾಸಕರ ಜೊತೆ ನಾವು ಸ್ವಲ್ಪ ಏನು ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟು ಪಕ್ಷದ ಬೆಳವಣಿಗೆಯಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸಿಕೊಳ್ತಾ ಇದ್ದೇವೆ ಅನ್ನೋ ಕಾರಣಕ್ಕೋಸ್ಕರನೇ ನಮ್ಮನ್ನು ತುಳಿಬೇಕು ಅನ್ನೋದಕ್ಕೋಸ್ಕರ ಬೇರೆ ಯಾರನ್ನು ನಾನು ಹೇಳುದಿಲ್ಲ. ನೇರವಾಗಿ ರಕ್ಷಿತ್ ಶಿವರಾಮ್ ಅವರೇ, ಕಾಂಗ್ರೆಸ್ ನಾಯಕರಲ್ಲಿ ನೇರವಾಗಿ ರಕ್ಷಿತ್ ಶಿವರಾಮ್ ಅವರೇ ನನ್ನ ಮೇಲೆ ಅವತ್ತು ಈ ಪ್ರಕರಣದಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಅವರು ಇಲ್ಲದಿದ್ರೆ ನನ್ನ ವಿರುದ್ಧ ಅವರು ಒಂದು ಪ್ರೆಸ್ ಮೀಟ್ ಮಾಡಿ ನಾನು ಹಪ್ತ ವಸೂಲಿ ಮಾಡುವವನು, ನಾನೊಬ್ಬ ರೌಡಿ ಶೀಟರ್ ಅಂತ ಹೇಳ್ತಾರಂತಿದ್ರೆ ನನ್ನ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿದ್ದೆ ಇವರು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ನಲ್ಲಿ ಒಂದು ಸಣ್ಣ ಪ್ರಕರಣ ನಮ್ಮ ನಮ್ಮ ಮೇಲೆ ಆದದನ್ನ ಎರಡು ದಿನದ ನಂತರ ನಾವು ಜಾಮೀನು ಮಾಡಿಕೊಂಡ ಎರಡು ದಿನದ ನಂತರ ನಮ್ಮ ಮೇಲೆ ತ್ರೀ not seven case ಹಾಕಿಸಿ ಆ ನಂತರ ನಮ್ಮ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿಸಿದ್ದು. ಇವರು ಇಲ್ಲ ಅಂತೇಳಿ ಪ್ರಾರ್ಥನೆ ಮಾಡಬೇಕು ಬಂದಲ್ಲಿ. ಎರಡ್ ಸಾವಿರದ ಹದಿನೈದರ ನಂತರ ಯಾವುದೇ ರೀತಿಯಲ್ಲಿ ಒಂದು ಪ್ರಕರಣ ನಮ್ಮ ಮೇಲೆ ಇರಲಿಲ್ಲ. ಆ ನಂತರದ ರಾಜಕೀಯದಲ್ಲಿ ಬೆಳ್ತಂಗಡಿಯಲ್ಲಿ ಬಿಜೆಪಿ ಕಾಂಗ್ರೆಸ್ ಎಲ್ಲರೂ ನೋಡಿದ್ದಾರೆ ಇಲ್ಲಿ ಅಧಿಕಾರ. ಅವ್ರು ಕಾಂಗ್ರೆಸ್ ಇದು ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರ ಸಹ ಬಂದಿದೆ. ಏ ವಸಂತ ಬಂಗೇರು ಈ ರೀತಿಯ ದ್ವೇಷ ರಾಜಕಾರಣ ಮಾಡಿದವರಲ್ಲ, ನಾವು ನಾ ನೇರವಾಗಿ ಹೇಳ್ತೇವೆ. ವಸಂತ ಬಂಗೇರು ಒಬ್ಬ ನಮ್ಗೆ ರಾಜಕೀಯವಾಗಿ ನಮ್ಮ ಸಿದ್ಧಾಂತಕ್ಕೆ ಮತ್ತೆ ನಮಗೂ ನಮ್ಮ ಬಿಜೆಪಿ ಕಾಂಗ್ರೆಸ್ ಸಿದ್ಧಾಂತಕ್ಕೆ ನಮ್ಗೆ ಅವರು ವೈರತ್ವ ಹೊರತು ಯಾವುದೇ ರೀತಿಯಲ್ಲಿ ಆ ಅವರ ಹತ್ರ ಬೇರೆ ರೀತಿ. ಆದ್ರೆ ಈ ಮನುಷ್ಯ ರಕ್ಷಿತ್ ಶಿವರಾಮ್ ನೇರವಾಗಿ ನಮ್ಮನ್ನು ಟಾರ್ಗೆಟ್ ಮಾಡಿ ಬಿಜೆಪಿ ಅವರು ಅಂತ ಹೇಳಿದ್ರೆ ಯಾವುದೋ ಒಂದು ಆ ವಿರೋಧಿಗಳಾಗಿ ನಮ್ಮನ್ನು ಟಾರ್ಗೆಟ್ ಮಾಡಿ ಈ ಈ ಪ್ರಕರಣದಲ್ಲಿ ನಮ್ಗೆ ಸ್ಪಷ್ಟವಾಗಿ ಕಾಣ್ತದೆ. ಇದಕ್ಕಿಂತ ಮುಂಚೆ ಆಗಿರುವಂತ ಕೆಲವು ಒಂದು ಪ್ರಕರಣದಲ್ಲೂ ನನ್ನ ಮೇಲೆ ಆ ಪ್ರಕರಣದಲ್ಲಿ ಇಲ್ಲದಂತ ಕೆಲವರನ್ನು ರೌಡಿ ಶೀಟ್ ಓಪನ್ ಮಾಡಿ ಅವರಿಗೆ ಸಮಸ್ಯೆ ಆಗುವಾಗ ಮಾಡಿದ್ದಾರೆ.
ಅಧಿಕಾರಿ, ಪೊಲೀಸ್ ಅಧಿಕಾರಿಗಳನ್ನು ನಾವು ಯಾವುದೇ ರೀತಿಯಲ್ಲಿ ಈ ಪ್ರಕರಣದಲ್ಲಿ ಭಯವಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಅವರ ಕೆಲಸ ಮಾಡಿದ್ದೇವೆ ಅಂತ ಹೇಳ್ತಾರೆ. ಆದ್ರೆ ಒಂದು ವಿಚಾರ ಭಾರಿ ಬೇಸರ ಅಂತ ಹೇಳಿ ಹೇಳಿದ್ರೆ, ಪೊಲೀಸ್ ಇಲಾಖೆಗೆ ಯಾವುದೇ ರೀತಿಯಲ್ಲಿ ಒಂದಷ್ಟು ಉಪಕಾರ ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ನಮ್ಗೆ ಅದು ನೆನಪಿದೆ, ಅವರಿಗೆ ನೆನಪಿದೆ ಇಲ್ಲ ಗೊತ್ತಿಲ್ಲ. ಅವರು ಯಾವುದೋ ಒಂದು ಪ್ರಭಾವಕ್ಕೆ ಒಳಗಾಗಿ ನಮ್ಮ ಹೆಸರನ್ನು ಇದರಲ್ಲಿ ತಳಕಾಕಿದ್ದಾರೆ ಅಂತ ಹೇಳೋದು ಸ್ಪಷ್ಟ. ಒಂದಷ್ಟು ಅವರ ಕಡೆ ಅವರ ಪೊಲೀಸ್ ಅಧಿಕಾರಿಗಳ ಮಾತಲ್ಲಿ ಬಂದಿದೆ. ನಾವು ಹಾಗೆ ಹೇಳಿ ಪೊಲೀಸರನ್ನು ಬೈಲಿಕ್ಕೆ ಹೋಗುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ರಾಜಕೀಯ ವ್ಯವಸ್ಥೆ ಈಗದ್ದು ಆ ಬೆಳ್ತಂಗಡಿಯ ರಾಜಕೀಯ ವ್ಯವಸ್ಥೆ ಹೇಗೆ ಅಂತ ಹೇಳಿದ್ರೆ, ಆ ಒಟ್ಟು ನಮ್ಮನ್ನು ಬಿಜೆಪಿಯ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡಿ ಮೊನ್ನೆ ನಮ್ಮ ರಾಜೇಶ್ ಎಂ ಕೆ ಅನ್ನುವಂತ ಒಬ್ಬ ಕಾರ್ಯ ಎಸ್ ಟಿ ಮೋರ್ಚಾದ ತಾಲೂಕಿನ ಅಧ್ಯಕ್ಷರು, ಅವರ ಮೇಲೆ ಮೋದಿಯವರ ಪ್ರಮಾಣ ವಚನದ ದಿನ ಆ ವಿಜಯೋತ್ಸವ ಮಾಡ್ತಿರ್ಬೇಕಾದ್ರೆ ತಲವಾರು ದಾಳಿ ಮಾಡಿ ಆ ನಂತರ ಅವರ ಮೇಲೆಯೇ ಪೋಕ್ಸೋ ಪ್ರಕರಣವನ್ನು ಹಾಕುವಂತ ವ್ಯವಸ್ಥೆಗೆ ಹೋಗಿದ್ದಾರೆ. ಯಾರು ಮಾಡಿರುವಂತದ್ದು? ಇದೇ ಕಾಂಗ್ರೆಸ್ ಪಕ್ಷದ ಷಡ್ಯಂತ್ರದಿಂದ ಆಗಿರುವಂತದ್ದಲ್ವಾ? ಅದಕ್ಕೋಸ್ಕರ ನಾನು ನನ್ನ ಜೀವನದಲ್ಲಿ ಆ ಒಂದು ಹತ್ತೊಂಬತ್ತು ವರ್ಷದಿಂದ, ನನಗೀಗ ಮೂವತ್ತಾರು ವರ್ಷ ಆಯ್ತು, ಇಲ್ಲಿಯವರೆಗೆ ನಾನು ಸಮಾಜ ಸೇವೆ ಅಥವಾ ಯಾವುದಾದ್ರೂ ಒಂದು ನಮ್ಮ ಇಲ್ಲಿ ಬೇರೆ ಬೇರೆ ಸಮಾಜಮುಖಿ ಕೆಲಸಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡು ಬಂದವನು. ನಮ್ಮ ಊರಿಗೆ ಗೊತ್ತಿದೆ ನಾನು ಯಾವ ರೀತಿಯಲ್ಲಿ ಕೆಲಸ ಮಾಡಿದ್ದೇನೆ, ಅಥವಾ ನಾನೊಬ್ಬ ರೌಡಿ ಶೀಟರ್ ಆಗಿ ಆಗುವಂತ ವ್ಯಕ್ತಿಯ ವ್ಯಕ್ತಿತ್ವ ನನ್ನಲ್ಲಿ ಇದೆಯಾ, ಅಥವಾ ನಾನೊಬ್ಬ ಸಮಾಜಮುಖಿ ಕೆಲಸ ಮಾಡುವಂತ ವ್ಯಕ್ತಿತ್ವದ ಅನ್ನುವಂಥ ಅನ್ನುವಂಥದ್ದು ಊರಿಗೆ ಗೊತ್ತಿದೆ. ಇಲ್ಲಿ ನನ್ನನ್ನು ಯಾವ ರೀತಿ ತೇಜೋವಧೆ ಮಾಡಿದ್ದಾರ, ರೌಡಿ ಶೀಟರ್ ಅಂತ ಪೊಲೀಸರು ಏನು ಮಾಡದವರನ್ನು ರೌಡಿ ಶೀಟರ್ ಮಾಡಿದ್ದಿದೆ. ಅವರಿಗೆ ಒಂದು ಊರಿನಲ್ಲಿ ರೌಡಿ ಶೀಟರ್ ಮಾಡಬೇಕಾದ್ರೆ ಒಂದಷ್ಟು ಆ ಲೆಕ್ಕಾಚಾರಕ್ಕೆ ಅವರಿಗೆ ಬೇಕಾಗ್ತದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಸಮಾಜದ ಒಳ್ಳೆ ಕೆಲಸ ಮಾಡುವಾಗ್ಲೂ ಒಂದಷ್ಟು ಅವರಿಗೆ ವಿರೋಧ ಕಾಣುವಂಥದ್ದು ಬರ್ತದೆ. ಆಗ ನಾನು ಸ್ಪಷ್ಟವಾಗಿ ಹೇಳ್ತೇನೆ, ನಾನೊಬ್ಬ ಹಪ್ತಾ ವಸೂಲಿ ಮಾಡುವಂತ ವ್ಯಕ್ತಿ ಅಲ್ಲ. ನನ್ನಿಂದ ಏನಾದ್ರೂ ಆ ನಾನೊಬ್ಬ ಬಡ ರಿಕ್ಷಾ ಡ್ರೈವರ್ನ ಮಗನಾಗಿ ಇನ್ನೊಬ್ಬ ಬಡವನಿಗೆ ನನ್ನಿಂದ ಸಹಾಯ ಮಾಡ್ಲಿಕ್ಕೆ ನಾನು ಎಷ್ಟು ಪ್ರಯತ್ನ ಪಟ್ಟಿದ್ದೇನೆ ಹೊರತು ನಾನು ಹಪ್ತಾ ವಸೂಲಿ ಮಾಡುವಂತ ಕೆಲಸಕ್ಕೆ ನಾನು ಇಲ್ಲಿವರೆಗೂ ಹೋಗ್ಲಿಲ್ಲ. ಯಾರು ನನ್ನ ಮೇಲೆ ಆ ರೀತಿ ಆ ನನ್ನ ತೇಜೋವಧೆ ಮಾಡ್ಲಿಕ್ಕೆ ಪ್ರೆಸ್ ಮೀಟ್ ನಲ್ಲಿ ಹೇಳಿದ್ದಾರೆ ಕಾಂಗ್ರೆಸ್ ನಾಯಕ ರಕ್ಷಿತ್ ಶಿವರಾಮ್ ಅವರು, ಅದಕ್ಕೆ ಅವರೇ ಬಂದು ಸ್ಪಷ್ಟನೆ ಕೊಡ್ಲಿ, ಇಲ್ಲದಿದ್ದರೆ ನಾಡ್ದು ಬಂದು ಪ್ರಾರ್ಥನೆ ಮಾಡಿ ಹೇಳಿ, ಹೌದು ಅವನು ಹಪ್ತಾ ವಸೂಲಿ ಮಾಡಿದ್ದಾನೆ, ಅವನು ರೌಡಿ ಶೀಟರ್ ಹೌದು ಅಂತೇಳಿ ಅವರು ಬಂದು ಹೇಳಿ. ಪೊಲೀಸರು ರೌಡಿ ಶೀಟರ್ ಹಾಕಿದ ಕೂಡಲೇ ನಾನು ರೌಡಿ ಶೀಟರ್ ಆಗ್ಲಿಕ್ಕೆ ನಾನು ಅದನ್ನು ಒಪ್ಕೊಳ್ಳಿಕ್ಕೆ ರೆಡಿ ಇರುವುದಿಲ್ಲ. ನಾನು ಆ ಸಮಾಜದಲ್ಲಿ ಮಾಡಿರೋ ಒಳ್ಳೆ ಕೆಲಸಕ್ಕೆ ಇವರು ಯಾವ್ದಾದ್ರು, ನಾವು ಕೋವಿಡ್ ಬಂದ ಸಮಯದಲ್ಲಿ ಇವ್ರದ್ದು ನಮ್ಮ ಬಗ್ಗೆ ಇಷ್ಟೆಲ್ಲ ಹೇಳುವಂತ ಇವರು ಸ್ವಲ್ಪ ಯೋಚನೆ ಮಾಡೋದು. ಎಲ್ಲ ಪಕ್ಷದವರನ್ನು ಸೇರಿಸಿಕೊಂಡು ಒಂದು ಮಾನವ ಸ್ಪಂದನ ಅನ್ನುವಂತ ಒಂದು ತಂಡವನ್ನು ಕಟ್ಟಿಕೊಂಡು ಆ ನಮ್ಮ ಸೆಬಾಸ್ಟಿನ್ ಅನ್ನುವಂಥವ್ರು ಒಂದು ತಂಡ ಕಟ್ಟಿದ್ರು. ಎಲ್ಲ ಜಾತಿಯವರು ಎಲ್ಲ ಪಕ್ಷದವರಿದ್ರು. ನಾವು ಕೋವಿಡ್ ವಾರಿಯರ್ ಆಗಿ ಎಲ್ಲ ಯಾವ ಜಾತಿ ಮತ ನೋಡದೆ ನಾವು ಕೆಲಸ ಮಾಡಿದ್ದೇವೆ ಅವತ್ತು. ಆ ಸಂದರ್ಭದಲ್ಲಿ ನಾವು ಮಾಡಿದಂತ ಕೆಲಸವನ್ನು ಸ್ವಲ್ಪ ಗಮನಿಸಲಿ. ನಮ್ಮನ್ನು ರೌಡಿ ಶೀಟರ್ ಹಪ್ತ ವಸೂಲಿ ಮಾಡೋಣ ಅಂತ ಹೇಳಿದಂತ ಇದೇ ರಕ್ಷಿತ್ ಶಿವರಾಮ್ ಅವರು. ಸ್ವಲ್ಪ ನಾವು ಮಾಡಿದಂತ ಒಳ್ಳೆ ಕೆಲಸಗಳು ಏನಿದೆ ಅದನ್ನು ಸ್ವಲ್ಪ ಯಾರತ್ರದ್ದು ತಿಳ್ಕೊಳ್ಳಿ. ಇಲ್ಲಿ ಅವ್ರು ಬಂದು ಒಂದು ಮೂರ್ನಾಲ್ಕು ವರ್ಷ ಆಗಿರ್ಬೋದು ಇಲ್ಲಿಗೆ. ನಾವು ಹುಟ್ಟಿ ಬೆಳೆದು ಇಲ್ಲೇ ಇರುವಂತವ್ರು ಬೆಳ್ತಂಗಡಿಯಲ್ಲಿ. ನಾವೇನು ಏನೋ ಅನ್ನುವಂಥದ್ದು ನನಗೆ, ನನ್ನ ತಂದೆ ತಾಯಿಗೆ, ನನ್ನನ್ನು ನಂಬಿಕೊಂಡಿರೋ ಕುಟುಂಬಕ್ಕೆ ಚೆನ್ನಾಗಿ ಗೊತ್ತಿದೆ. ನನ್ನ ಕುಟುಂಬ ವರ್ಗದವರು ಇಪ್ಪತ್ತೇಳು ದಿನ ನನ್ಗೋಸ್ಕರ ತುಂಬಾ, ನನ್ನ ಹೆಂಡತಿ ಮಕ್ಕಳು, ನನಗೊಂದು ಒಂದು ಒಂದೂವರೆ ವರ್ಷದ ಮಗ ಇದ್ದಾನೆ. ಆ ಮಗ ನನ್ನ ನಾನು ಇಲ್ಲದ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಮನೆಯಲ್ಲಿ ಆ ಸಮಸ್ಯೆಯಲ್ಲಿ ಇದ್ದಂತ ನನ್ಗೆ ಮತ್ತು ನನ್ನ ಹೆಂಡತಿಗೆ ಮಾತ್ರ ಗೊತ್ತಿದೆ, ಬೇರೆ ಯಾರಿಗೂ ಗೊತ್ತಿಲ್ಲ. ಒಂದು ಅವಳು ನನ್ನ ನನ್ನ ವೈಫಿಗೂ ಅಷ್ಟೇ, ನನ್ನ ಅವಳಿಗೊಂದು ಆರೋ ಅನಾರೋಗ್ಯದ ಸಮಸ್ಯೆ ಇದೆ. ಆ ಸಮಸ್ಯೆಯ ಸಂದರ್ಭದಲ್ಲಿ ನಾನು ಇಪ್ಪತ್ತೇಳು ದಿನ ನಾನು ಹೋಗಿ ಜೈಲಲ್ಲಿ ಕೂರುವಾಗೆ ಮಾಡಿದ್ದಾರೆ. ನಾನು ಮಾಡಿದ ತಪ್ಪಿಗೆ ನನ್ನನ್ನು ಯಾರು ಜೈಲಿಗೆ ಕಳಿಸಿದ್ದಾರೆ. ನಾಡ್ದು ಸೋಮವಾರ ದಿನ ನಾನು ಮಾರಿಗುಡಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನನ್ನಿಂದ ಯಾವುದೇ ರೀತಿಯಲ್ಲಿ ಆ ಕಲ್ಲಿನ ಕೋರೆಯಲ್ಲಿ ನಾನು ಯಾವುದೇ ರೀತಿಯಲ್ಲಿ ಪಾಲುಗಾರಿಕೆ ಹೊಂದಲಿಲ್ಲ. ಮತ್ತೆ ಅವರು ಮಾಡಿದಂತ ಆಪಾರ ಅಪ ಆಪಾದನೆ ಏನಿದೆ ಅದಕ್ಕೂ ನನಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನುವಂಥದ್ದನ್ನ ನಾಡ್ದು ಸೋಮವಾರದ ದಿನ ನಾನು ಮಾರಿಗುಡಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಾನು ಅದೇ ಹೇಳಿದ್ದು, ಆ ಕಲ್ಲಿನ ಕೋರೆ ಆಗುವುದಕ್ಕಿಂತ ಒಂದು ತಿಂಗಳು ಮುಂಚೆ ಆ ಜಾಗಕ್ಕೆ ನಾನು ಹೋದದ್ದು ಹೌದು. ಪರ್ಮಿಷನ್ ಮಾಡಿ ಕಲ್ಲು ತೆಗೆಯುವಂತ ವ್ಯವಸ್ಥೆ ಏನಾದ್ರೂ ಆಗ್ತದ ಅಂತ ಅಲ್ಲಿ ನೋಡಿ ಬಂದದ್ದು ಹೌದು. ಹಾಗೆ ಅಂತೇಳಿ ಆ ಜಾಗಕ್ಕೆ ಹೋಗಿ ಅವರ ಹತ್ರ ನಾನು ಆ ಕಲ್ಲಿನ ಕೋರೆ ನಾನೇ ಮಾಡ್ತೇನೆ ಅಥವಾ ನಾನು ಯಾವುದೇ ರೀತಿ ಅಗ್ರಿಮೆಂಟ್ ಮಾಡಿಕೊಂಡು ಯಾವುದೇ ರೀತಿಯಲ್ಲಿ ನಾನು ಮಾಡ್ಕೊಡ್ಲಿಲ್ಲ. ಅಲ್ಲಿ ಕೆಲಸದವರು ನೇರವಾಗಿ ನನ್ನನ್ನು ನೋಡಿರ್ಲಿಕ್ಕಿಲ್ಲ ಆ ಜಾಗದಲ್ಲಿ ನೇರವಾಗಿ. ಅಂದ್ರೆ ನಾನು ಅಲ್ಲಿ ಯಾರು ಕೆಲಸದವರಿದ್ದಾರೆ ಅಥವಾ ಅಲ್ಲಿ ಏನಿದೆ ನನ್ಗೆ ಗೊತ್ತಿಲ್ಲ. ಅಲ್ಲಿ ಏನು ಸ್ಫೋಟಕಗಳು ಸಿಕ್ಕಿದೆ ಅಂತ ಹೇಳಿದ್ರು. ಸ್ಫೋಟಕ ಅದು ಎಲ್ಲಿ ಸಿಗ್ತದೆ ಅದ್ರ ಬಗ್ಗೆ ನನಗೆ ನೂರಕ್ಕೆ ನೂರು ಮಾಹಿತಿ ಇಲ್ಲ. ನಾನು ಅದಕ್ಕೆ ನೇರವಾಗಿ ನನ್ನಲ್ಲಿ ಕೊನೆಯದಾಗಿ ನಾನು ಪೊಲೀಸರ ಹತ್ರ ನನ್ನ ಎನ್ಕ್ವೈರಿ ಸಂದರ್ಭದಲ್ಲಿ ನಾನು ಹೇಳಿದ್ದು ಒಂದೇ, ನಿಮ್ಗೆ ನನ್ನ ಮೇಲೆ ನಂಬಿಕೆ ಇಲ್ಲದಿದ್ರೆ ನನ್ನ ಮೊಬೈಲ್ ಇದೆ, ಕಲ್ಲಿನ ಕೋರೆ ಶುರುವಾಗಿ ಒಂದು ಒಂದಷ್ಟು ತಿಂಗಳಾಗಿದೆ ಅಂತ ಹೇಳ್ತಿದ್ದೀರಿ, ಅಲ್ಲಿಂದ ಇಲ್ಲಿವರೆಗೆ ಯಾವ್ದಾದ್ರು ನನ್ನ ಮೊಬೈಲಲ್ಲಿ ನೋಡಿ ಯಾವ್ದಾದ್ರು ಒಂದು ನಿಮ್ಗೆ ಬೇಕಾದಂತ ದಾಖಲೆ ಸಿಕ್ಕಿದ್ರೆ ಅಥವಾ ನಾನು ಯಾರ್ದಾದ್ರೂ ಫೋನಲ್ಲಿ ಮಾತಾಡಿದ್ದು, ಸ್ಫೋಟಕಗಳು ಯಾರಾದ್ರೂ ಸಿ ಅಂತ ವ್ಯವಸ್ಥೆ ಹತ್ರ ನಾನು ಯಾವ್ದಾದ್ರು ಒಂದು ಕಾಂಟ್ಯಾಕ್ಟ್ ಇಟ್ಕೊಂಡಿದ್ರೆ, ಯಾವುದೇ ರೀತಿಯಲ್ಲಿ ನಿಮ್ಗೆ ಏನಾದ್ರೂ ಇದ್ರೆ ನಾನು ಅದಕ್ಕೆ ಒಪ್ಕೊಳ್ತೇನೆ. ನನ್ಗೆ ಅದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಯಾವುದೇ ರೀತಿಯಲ್ಲಿ ನೀವು ನನ್ನನ್ನು ತನಿಖೆ ಮಾಡಿ, ನಾನು ರೆಡಿ ಇದ್ದೇನೆ. ಡಿ ವೈ ಎಸ್ ಪಿ ಅವರ ಹತ್ರ ನಾನು ಅದನ್ನ ಹೇಳಿದ್ದು, ಮತ್ತೆ ಕೊನೆಗೆ ಇನ್ಸ್ಪೆಕ್ಟರ್ ಹತ್ರ ಹೇಳಿದ್ದು, ನಾನು ನಿಮ್ಗೆ ಇಷ್ಟು ನಂಬಿಕೆ ಇಲ್ಲ ಇದ್ರೆ ನಾನು ಮಂಪರ್ ಪರೀಕ್ಷೆ ಬೇಕಾದ್ರೆ ಮಾಡಿ ಅಂತೇಳಿ. ಇಲ್ಲ, ನಾನು ಮತ್ತು ಆ ಯಾರು ಎ ಒನ್ ಇದ್ದಾರೆ ಅವ್ರು ಆ ಜಾಗಕ್ಕೆ ಫಸ್ಟ್ ಟೈಮ್ ಒಂದು ಒಂದು ತಿಂಗಳ ಮೊದಲು ಹೋಗಿ ಆ ಜಾಗವನ್ನು ನೋಡಿ ಬಂದದ್ದು. ಹೌದು. ಇಲ್ಲ, ಅದು ಗೊತ್ತಿಲ್ಲ. ಅದರ ಬಗ್ಗೆ ನನಗೆ ನನಗೆ ಅಲ್ಲ, ನಾನು ಹೇಳುದು
ಅವರು ಹೇಳಿಸಿದ್ದು ಅಂತ ಬರ್ತಾ ಇಲ್ಲ.
ಯಾರು
ಅದರ ನಿಜವಾದ ಮಾಲೀಕರು ನಿಮ್ಮ ಹೆಸರಿನ ಖಾತೆ ಕೂಡ ಹೇಳಿಸಿದ್ದು ಅಂತ ಬರ್ತಾ
ನಾನಂದ್ರೆ ಅದರ ಬಗ್ಗೆ ಇನ್ನೂ ಯಾರ ಹತ್ರ ನಾನು ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ನಾನೀಗ ಇಲ್ಲಿ ನನ್ನಿಂದ ಯಾವುದೇ ರೀತಿಯಲ್ಲಿ ಆ ಕೋರೆ ಅನ್ನುವಂತ ವಿಚಾರದಲ್ಲಿ ನನ್ಗೆ ಮತ್ತು ಅದಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನುವಂತ ವಿಚಾರವನ್ನು ಸ್ಪಷ್ಟತೆ ಕೊಡ್ಲಿಕ್ಕೆ ಬಂದಿದ್ದೇನೆ. ಮತ್ತೆ ನನ್ನನ್ನು ಯಾರ್ಯಾರು ಈ ವಿಚಾರದಲ್ಲಿ ಆ ನಾನು ಸಮಾಜಕ್ಕೆ ನಾನೊಬ್ಬ ಜವಾಬ್ದಾರಿಯಲ್ಲಿರುವ, ಈಗ ಯುವ ಮೋರ್ಚಾದ ಜವಾಬ್ದಾರಿಯಲ್ಲಿ ಇರುವ ಕಾರಣಕ್ಕೆ ನಾನು ನಾನೊಬ್ಬ ವ್ಯಕ್ತಿ ಅಲ್ಲ, ನಾನೊಂದು ಯುವ ಮೋರ್ಚಾದ ಜವಾಬ್ದಾರಿ ಇರುವ ಕಾರಣ ನಮ್ಮ ಪಕ್ಷದ ಒಂದಷ್ಟು ಜನರಿಗೆ ನಾಯಕ ಅನ್ನುವಂತ ಒಂದು ಜವಾಬ್ದಾರಿ ಇರುವವನು. ಆ ಕಾರಣಕ್ಕೆ ನಾನು ಸ್ಪಷ್ಟತೆ ಕೊಡುವಂಥದ್ದು ನನ್ನ ಕರ್ತವ್ಯ. ನಾನು ಆ ಕೆಲಸದಲ್ಲಿ ಪಾಲ್ಗೊಳ್ಳಿಲ್ಲ ಪಾಲ್ಗೊಳ್ಳಿಲ್ಲ ಅನ್ನುವಂಥದ್ದನ್ನ ಖಾಲಿ ಬಾಯಿ ಮಾತಲ್ಲಿ ಹೇಳುವುದಲ್ಲ, ನಾನು ದೇವರ ಎದುರು ಪ್ರಮಾಣ ಮಾಡಿ ಹೇಳ್ತೇನೆ ಅಂತ ಹೇಳುವಂಥದ್ದು.
ನಿಮಗೆ ಸಹಜವಾಗಿ ಸಹಜವಾಗಿ
ಹ್ಮ್
ನಿಮ್ಮವರನ್ನು ಸಿಕ್ಕಿಸಿದ್ದಾರೆ.
ಅಲ್ಲ, ನಮ್ಮವರು ಸಿಕ್ಕಿಸಿ ಹಾಕಿಸಿಕೊಳ್ಳಿಕ್ಕೆ ನಮ್ಮಿಂದಾಗಿ ನಮ್ಮ ಪಕ್ಷದವರು ಯಾವುದೇ ಕಾರಣಕ್ಕೂ ನನ್ನನ್ನು ಸಿಕ್ಕಿಸ ಹಾಕುವಂತ ಚಾನ್ಸ್ ಇರುವುದಿಲ್ಲ. ಅದು ಮುಂದೆ ಅದರ ಬಗ್ಗೆ ಯೋಚನೆ ಮಾಡ್ತೇವೆ ನಾವು. ಚಾರ್ಜ್ ಶೀಟ್ ಹಾಕುವ ಸಂದರ್ಭದಲ್ಲಿ ಅವರು, ನಾನು ಮತ್ತು ಬ್ರಹ್ಮದವರು ಒಟ್ಟಿಗೆ ಹೋದದ್ದು ಅಲ್ಲಿಗೆ. ನಾನಲ್ಲಿ ಒಟ್ಟಿಗೆ ಹೋದ ಒಂದಷ್ಟು ತಿಂಗಳ ನಂತರ ಅಲ್ಲಿ ಕೋರೆ ಆಗಿರುವಂತದ್ದು. ಅದು ನಾನು ಅಲ್ಲಿಗೆ ಹೋಗಿದ್ದೆ ಅಂತ ಹೇಳಿದ ಕಾರಣಕ್ಕೆ ನಾನೇ ಮಾಡಿದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಇರುವುದಿಲ್ಲ. ಅಲ್ಲಿ ಯಾವ್ದಾದ್ರು ಒಂದು ಪುರಾವೆ ಬೇಕು. ಈಗ ಅವರು ಹೇಳಿರ್ಬೋದು, ಯಾರು ಜಾಗದವರು ಹೇಳಿರ್ಬೋದು ಅಥವಾ ಬ್ರಹ್ಮದು ಹೇಳಿರ್ಬೋದು. ನಾನು ಅದಕ್ಕೆ ಸ್ಪಷ್ಟತೆ ಕೊಡ್ಲಿಕ್ಕೋಸ್ಕರ ನಾನು ಕೂತದಿಲ್ಲಿ. ನನ್ಗೂ ಅದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಒಂದೇ ಒಂದು ರೀತಿಯಲ್ಲಿ ಹಣದ ವ್ಯವಹಾರ ಅಥವಾ ಅಲ್ಲಿಯ ಪಾಲುಗಾರಿಕೆ, ಅಲ್ಲಿರುವಂತ ಯಾವುದೇ ರೀತಿಯ ಮಿಷನರಿ ಇರ್ಬೋದು, ನನ್ಗೆ ಮತ್ತು ಅಲ್ಲಿರುವ ಮಿಷನರಿಗಳಿಗಾಗ್ಲಿ ಅಥವಾ ಅಲ್ಲಿ ನಡೆದಿರುವಂತಹ ಹಣದ ವ್ಯವಹಾರದಲ್ಲಿ ಆಗಿರ್ಲಿ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳಿ ನಾನು ಇಲ್ಲಿ ಬಾಯಿ ಮಾತಲ್ಲಿ ಹೇಳ್ತೇನೆ. ಮತ್ತೆ ನಾಡ್ದು ದೇವರ ಎದುರು ಪ್ರಾರ್ಥನೆ ಮಾಡಿ ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಒಂದು ಆ ನಾನು ದೈವ ದೈವ ಶಕ್ತಿಗಳನ್ನು ನಂಬುವವನು. ಆ ಕಾರಣಕ್ಕೋಸ್ಕರ ನಾನು ದೈವ ದೇವರ ಎದುರೇ ಪ್ರಾರ್ಥನೆ ಮಾಡಿ ಹೇಳ್ತೇನೆ. ನಾನು ಅಲ್ಲಿ ಪ್ರಕರಣದಲ್ಲಿ ಅವರು ಆರೋಪಿ ಅಂತ ಆದ್ರೆ ಅಪರಾಧಿ ಆಗುವಂತ ವ್ಯವಸ್ಥೆಗೆ ಹೋಗ್ಲಿಲ್ಲ ಅವರು. ಇದು ರಾಜಕೀಯ ಷಡ್ಯಂತ್ರದಿಂದಲೇ ಆಗಿರುವಂತದ್ದು ಅನ್ನೋಂಥ, ನಾನೀಗ ಕಾಂಗ್ರೆಸ್ನವರ ರಾಜಕೀಯ ಷಡ್ಯಂತ್ರದಿಂದಲೇ ಆಗಿರುವಂತ ಪ್ರಕರಣ ಅಂತ ನಾನು ಇದನ್ನು ಹೇಳ್ತಾ ಇರೋದು ಈಗ.
ಗಣಿಗಾರಿಕೆ ಅಕ್ರಮ ನಿಲ್ಲಿಸಿದ್ದಾರೆ.
ಎಲ್ಲಿ? ಅಲ್ಲಿಯ ಅಲ್ಲಿ ಪರ್ಮಿಷನ್ ಇಲ್ಲ ಅಂತೇಳಿ
ಯಾರು
ಅಲ್ಲ, ನಾನು ಹೇಳ್ತಿರೋದು ನನ್ನ ವಿಚಾರದಲ್ಲಿ ನನ್ನ ಸ್ಪಷ್ಟತೆ.
ಇವತ್ತು ಸರ್
ನಾನು ಅಲ್ಲಿ ಏನು ಕೋರೆ ನಡೀತಾ ಇತ್ತು ಅದರ ಬಗ್ಗೆ ನಾನು ಯಾವುದೇ ರೀತಿಯಲ್ಲಿ ನಾನು ಸ್ಪಷ್ಟತೆ ಅದರ ಬಗ್ಗೆ ನಾನು ಹೇಳಿಕ್ಕಾಗುದಿಲ್ಲ, ಹೇಳುದಿಲ್ಲ. ಯಾಕೆಂತ ಹೇಳಿದ್ರೆ ನಾನು ಅದ್ರಲ್ಲಿ ಇಲ್ಲ ಅಂತ ಹೇಳಿದ ಮೇಲೆ ನನ್ಗೆ ಅದರ ಬಗ್ಗೆ ನಾನು ಹೇಳಿಕ್ಕಾಗುದಿಲ್ಲ.
ಅಲ್ಲಿ ಕಾರ್ಮಿಕರೇ ನಿಮ್ಮ ಹೆಸರು ಹೇಳಿದ್ದಾರೆ.
ಹಾ
ಈಗ ತುಂಬಾ ಬಂದಿದ್ದೀರಿ
ಅಲ್ಲ, ನಾನು ನನ್ಗೆ ನನ್ನನ್ನು ಏನು
ಹೇಳ್ಬೇಕಾದ್ರೆ ನಿಮ್ಮ ಯಾರು ಪ್ರಭು ನಿಮ್ಮ ಹೆಸರನ್ನು ಹೇಳಿದ್ರು. ಕೆಲವರಲ್ಲಿ ಒಂದು ಆದರೆ ಕಾರ್ಮಿಕರಿಗೆ ಅದು ಕೂಡ
ಅದೇ ಕಾ ಅದೇ ಕಾರ್ಮಿಕರು ನನ್ನ ಹತ್ರ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿದ ಮಾತು ಹೇಳಿ ಅಂತ ಹೇಳಿದ್ರೆ, ನಾವು ಅಲ್ಲಿ ನಿಮ್ಮ ಹೆಸರು ಹೇಳಿಲ್ಲ ಅಂತ ಹೇಳಿ ಆ ಕಾರ್ಮಿಕರನ್ನ ಈಗ ಈ ಕೇಸ್ನಲ್ಲಿ ಸಾಕ್ಷಿದಾರನ್ನಾಗಿ ಮಾಡಿದ್ದಾರೆ. ಅವರ ಸಾಕ್ಷಿ ಅವರ ಹತ್ರ ಕೇಳುವಾಗ ಅವ್ರ ಅವರನ್ನು ಬೆದರಿಸಿ ಏನಾದ್ರೂ ಅವರನ್ನು ಸೈನ್ ಹಾಕಿಸಿದಾರ ಗೊತ್ತಿಲ್ಲ ನನಗೆ. ಅವ್ರ ಹತ್ರ ನಾನು ಕೇಳಿದೆ, ನನ್ನನ್ನು ನೀವು ಅಲ್ಲಿ ನೋಡಿದೀರಾ, ನನ್ನನ್ನು ಯಾಕೆ ನನ್ನ ಹೆಸರು ಹೇಳಿದಿರಂತೆ, ನಿಮ್ಮ ಹೆಸರು ಹೇಳಿಲ್ಲ ಶಶಿಯಣ್ಣ ಅಂತ ಅವರ ಬಾಯಿಂದಲೇ ಅವ್ರು ಹೇಳಿದ್ದಾರೆ. ನಾನು ಈ ಮಾತು ಸುಳ್ಳು ಹೇಳ್ತಾ ಇಲ್ಲ, ನಾನು ಸುಳ್ಳು ಹೇಳ ಈ ಮಾತನ್ನು ನಾನು ಹೇಳ್ತೇನೆ ಬೇಕಾದ್ರೆ, ನಾನು ಸುಳ್ಳು ಹೇಳ್ತಾ ಇಲ್ಲ. ನಾನು ನನ್ನ ಯಾವುದೋ ಒಂದು ಬಚಾವಾಗೋದಕ್ಕೋಸ್ಕರ ನಾನು ಅವ್ರ ಹಾಗೆ ಹೇಳಿಲ್ಲ ಅಂತ ಹೇಳಿದನ್ನು ನಾನು ಸುಳ್ಳು ಹೇಳ್ತಿಲ್ಲ. ಅವರು ಹೇಳಿದ್ದು ಹೌದು, ನನ್ನ ಹತ್ರ ನಿಜವಾಗಿ ಹೇಳಿದ್ದಾರೆ. ಪೊಲೀಸ್ ಸ್ಟೇಷನ್ ಅಲ್ಲಿ ನನ್ನನ್ನು ಒಳಗಡೆ ಕರ್ಕೊಂಡು ಹೋದಾಗ ನಾನೊಂದು ಜಾಗದಲ್ಲಿ ಕೂತಿದ್ದಲ್ಲಿಗೆ ಎದುರೆದುರು ಕಾಣುವಾಗೆ ಅವರಿದ್ರು. ಅವಾಗ ನಾನು ನೇರವಾಗಿ ಕೇಳಿದ್ದೇನೆ ಅಲ್ಲಿ. ಅವಾಗ ಅವರೇ ಹೇಳಿದ್ರು, ನಾವು ನಿಮ್ಮ ಹೆಸರನ್ನು ಹೇಳಿಲ್ಲ. ಹೌದು, ಕಾನೂನು ಮುಖಾಂತರ ನಾನು ನನ್ನ ಆ ಈ ವಿಚಾರದಲ್ಲಿ ನನ್ನ ವಕೀಲರ ಮುಖಾಂತರ ನಾನು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ.
ಈಗ ನಿಮ್ಮ ಮೇಲೆ ರೌಡಿ ಶೀಟರ್, ನಿಮ್ಮ ಮೇಲೆ ರೌಡಿ ಶೀಟರ್ ಆಗಿ ಎಷ್ಟು ವರ್ಷ?
ವರ್ಷ ಆಗ್ಲಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಮೊನ್ನೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ನಲ್ಲಿ ನನ್ನ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿದ್ರು. ನಮ್ದು ಅಂತಲ್ಲ, ನಮ್ಮ ಸುಮಾರು ಒಂದು ಏಳೆಂಟು ಬಿಜೆಪಿಯ ಕಾರ್ಯಕರ್ತರ ಮೇಲೆ, ಅಂದ್ರೆ ಸಂಘಟನೆಯಲ್ಲಿ ಕೆಲಸ ಮಾಡುವಂತ, ಅಗ್ರೆಸಿವ್ ಕೆಲಸ ಮಾಡುವಂತವರಿಗೆ, ಮತ್ತೆ ಪಕ್ಷದಲ್ಲಿ ಒಂದಷ್ಟು ಯಾವುದೇ ಹೋರಾಟ ಇಂಥದ್ರಲ್ಲಿ ಭಾಗವಹಿಸುವಂತ ಯುವಕರು ಯಾರಿದ್ದಾರೆ ಅಂತವ್ರನ್ನು ಹುಡುಕಿ ಮಾಡಿದ್ದಾರೆ.
ನಿಮ್ಮ ನಿಮ್ಮ ಮೇಲೆ ರೌಡಿ ಶೀಟರ್ ಮಾಡಿಸಿದ್ದು ರಕ್ಷಿತ್ ಶಿವರಾಮ್ ಅಂತ ನಿಮ್ಮ
ನಾನು ರಕ್ಷಿತ್ ಶಿವರಾಮ್ ಅಂತ ಹೇಳಿ ನೇರವಾಗಿ ಅದರಲ್ಲಿ ಹೇಳುದಲ್ಲ, ಆದ್ರೆ ಅವರು ಇದ್ದಾರೆ ಅಂತ ಹೇಳುವುದಕ್ಕೆ ಅವರ ಕೆಲವೊಂದು ಮಾತುಗಳು ಕಾರಣ ಅಂತ ಹೇಳ್ತೀನಿ ನಾನು. ಅವರೇ ಹೇಳಿದ್ದಾರೆ ಅವರ ಬಾಯಿಂದ, ರೌಡಿ ಶೀಟರ್ ಹಪ್ತ ವಸೂಲಿ ಮಾಡ್ತಾರೆ, ಅವರೊಂದು ತೋರಿಸ್ಲಿ ನಾನು ಹಪ್ತ ವಸೂಲಿ ಮಾಡಿದ್ದೆ ಎಲ್ಲಿ ಅಂತ ಹೇಳಿ. ನಾನು ಒಂದು ವರ್ಷದಲ್ಲಿ ಏನು ನನ್ನಿಂದ ಆಗುವಂತ ಧನ ಸಹಾಯವನ್ನು ದೇವಸ್ಥಾನ ಆಗಿರ್ಬೋದು, ಗೋಶಾಲೆಗಳಾಗಿರ್ಬೋದು, ಬಡವರಿಗೆ ಕೊಟ್ಟದ್ದಾಗಿರ್ಬೋದು, ಏನೇನು ನಾವು ಸಹಾಯ ಮಾಡಿದೇವೆ ಅನ್ನೋದು ನಾವು ತೋರಿಸ್ತೇವೆ. ಅವ್ರು ನಾವು ಎಲ್ಲಿ ಹಪ್ತ ವಸೂಲಿ ಮಾಡಿದ್ದೇವೆ ಅನ್ನೋದನ್ನು ಒಂದೆರಡು ತೋರಿಸ್ಲು, ಒಂದು ತೋರಿಸ್ಲಿ. ನನ್ನಿಂದಾಗಿ ಯಾರಾದ್ರೂ ಒಬ್ಬ ಅವ ಊರಲ್ಲಿ ರೌಡಿ ಶೀಟರ್ ಆಗಿ ಬಂದು ಇಲ್ಲಿ ಏನು ಹಪ್ತ ವಸೂಲಿ ಮಾಡ್ತಾನೆ ಆ ರೀತಿ ಏನಂತಿದ್ರೆ ಒಂದು ತೋರಿಸ್ಲಿ.
ಪ್ರಕರಣದ ಬೇರೆ
ಇಲ್ಲ, ನೀವು ಪೊಲೀಸರ ಹತ್ರ ಕೇಳಿದ್ರೆ ನಿಮ್ಮ ಮೇಲೆ ಪ್ರಕರಣ ಬೇಕು ಅಂತಿಲ್ಲ. ನೀವೊಬ್ಬ ಜನನಾಯಕ, ನೀವೊಂದಷ್ಟು ಜನರನ್ನು ಸೇರಿಸಿ ಪ್ರತಿಭಟನೆ ಮಾಡುವಂತ ಕೆಪಾಸಿಟಿ ಇದೆ ಅಂತ ವ್ಯಕ್ತಿತ್ವ ಇದ್ರು ನಿಮ್ಮನ್ನು ರೌಡಿ ಶೀಟರ್ ಮಾಡ್ಲಿಕ್ಕೆ ಆಗ್ತದೆ ಅಂತೇಳಿ ಅದೇ ಪೊಲೀಸರು ಹೇಳಿದ್ದಾರೆ.
ಪ್ರತಿಭಟನೆ ಮಾಡ್ಲಿಕ್ಕೆ ಇದ್ರೆ ಸಮರ್ಥ.
ಹಾ ಹಾ ಅಂದ್ರೆ ಒಂದು ಜನ ಸೇರಿಸಿ ಆ ಅವರ ಭಾಷೆಯಲ್ಲಿ ಏನೋ ಒಂದು ಗಲಾಟೆ ಮಾಡುವಂತ ವ್ಯವಸ್ಥೆಗೆ ನಮ್ಮ ಭಾಷೆಯಲ್ಲಿ ಪ್ರತಿಭಟನೆ ಅಂತ ಹೇಳುವಂಥದ್ದು, ಅದಕ್ಕೋಸ್ಕರ.
ಈಗ ರಕ್ಷಿತ್ ಬೆಳ್ತಂಗಡಿ ರಾಜಕೀಯ ಮಾಡ್ತಾರೆ,
ಇಲ್ಲ, ಅವರ ರಾಜಕೀಯ ಪೂರ್ತಿ ಪೂರ್ಣ ಪ್ರಮಾಣದ
ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ಒಟ್ಟಾರೆಯಾಗಿ ನೀವು ರಕ್ಷಿತ್ ಮತ್ತೆ ಏನ್ ಸಂದೇಶ
ನಾನು ಅವರಿಗೆ ನೇರ ಹೇಳುದು, ನೀವು ರಾಜಕೀಯ, ನಾವು ಈ ಎಲೆಕ್ಷನ್ ಸಂದರ್ಭದಲ್ಲಿ ಏನು ರಾಜಕೀಯ ಇರ್ತದೆ, ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಏನಿದೆ ಅದು ಆ ಸಂದರ್ಭಕ್ಕೆ ಬಿಟ್ಟು ಬಿಡ್ಬೇಕು. ನಾವು ನಾವು ಸುಮ್ಮನೆ ಹೇಳಿದೆ ಯಾರೋ ಬಡವರ ಮನೆಯ ಮಕ್ಕಳನ್ನ ಎಫ್ ಐ ಆರ್ ಮಾಡಿ ಜೈಲಿಗೆ ಕಳಿಸುವಂತ ವ್ಯವಸ್ಥೆ ಮಾಡಿದ್ರೆ ಮುಂದೆ ನಮಗೂ ಸರ್ಕಾರ ಬರ್ಬೋದು. ನಾವು ಇಲ್ಲಿಯವರೆಗೆ ಕೇಳಿ, ಕಾಂಗ್ರೆಸ್ನ ಕಾರ್ಯಕರ್ತರೇ ನಾನು ಜೈಲಿಂದ ಹೊರಬಂದ ಸಂದರ್ಭದಲ್ಲಿ ನನಗೆ ಕರೆ ಮಾಡಿ ಸಾಂತ್ವನ ಹೇಳಿದವರು ಇದ್ದಾರೆ. ನಿಮ್ಗೆ ಈಗ ಈಗ ಆಗ್ಬಾರ್ದಿತ್ತು, ನಮ್ಮಿಂದ ನಮ್ಮ ಏನೋ ಪರಿಸ್ಥಿತಿ ಈಗ ಆಗ ಆಗಿದೆ ನಮ್ಮ ಪಕ್ಷದೊಳಗೆ, ಅವರು ಯಾವ ರೀತಿ ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಅವರ ಪಕ್ಷದವರೇ ಹೇಳಿದವರಿದ್ದಾರೆ. ನಮ್ದು ಗೊತ್ತಿದೆ ಬಿಡಿ, ನಾವು ಒಳಗಿರುವಂತ ಸಂದರ್ಭದಲ್ಲಿ ನನಗೆ ಒಂದು ಅಭೂತಪೂರ್ವವಾದಂತ ನಮ್ಮ ಕಾರ್ಯಕರ್ತರ ಬೆಂಬಲ ಸಿಕ್ಕಿದೆ. ಶಾಸಕರಿರ್ಬೋದು, ಜಿಲ್ಲೆಯ ನಾಯಕರಿರ್ಬೋದು, ನನ್ನ ಕುಟುಂಬ ವರ್ಗದವರು, ನನ್ನ ಫ್ರೆಂಡ್ ಸರ್ಕಲ್ ಇರ್ಬೋದು, ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಹಾಯ ಮಾಡಿದ್ದಾರೆ ಇಲ್ಲಿ. ಮತ್ತೆ ನಾನು ಈ ಪ್ರಕರಣದಲ್ಲಿ ಇನ್ನ ಇಲ್ಲ ಅನ್ನುವಂಥದ್ದನ್ನ ಅಷ್ಟು ಜನರನ್ನು ಅಷ್ಟು ಜನರು ನಂಬಿ ನನ್ಗೆ ಸಹಾಯ ಮಾಡಿದ್ದಾರೆ. ಅವರೆಲ್ರಿಗೂ ನಾನು ಇದೇ ನನ್ನ ಪ ಈಗಿನ ಪತ್ರಿಕಾಗೋಷ್ಠಿಯಲ್ಲಿ ಧನ್ಯವಾದವನ್ನು ಸಹ ಹೇಳ್ತೇನೆ ಅವರಿಗೆ.
ಹೊರತಾಗಿ ಒಂದು ಪ್ರಶ್ನೆ, ಈಗ ಬಿಜೆಪಿ ಪಕ್ಷ ಬಿಜೆಪಿ ಅಭ್ಯಾಸ ಏನಿದೆ, ಈಗ ರಾಷ್ಟ್ರ ರಾಷ್ಟ್ರೀಯವಾಗಿ ಮತ್ತು ರಾಜ್ಯ ಪ್ರಚಾರವಾಗಿ ಹೆಚ್ಚಿನ ಒಂದು ಈಗ ಇಲ್ಲಿ ಎರಡು ವಿರೋಧ ಮುಖಂಡರಿದ್ದಾರೆ, ಇಲ್ಲಿಗಲ್ ಬ್ರಿಗೇಡ್ ಅಥವಾ ಮರಳು ಅಥವಾ ಇಲ್ಲದ ಪ್ರಕರಣ ಮಾಡ್ತಾರೆ. ಅದನ್ನು ನೀವು ಯುವ ನಾಯಕರಾಗಿ ಅದನ್ನು ತಡೀತೀರಾ ಅಥವಾ ಯಾವ
ಅಕ್ರಮ ಮರಳುಗಾರಿಕೆ ಯಾರು ಮಾಡಬಾರ್ದು, ಅದನ್ನೊಂದು ಸ್ಪಷ್ಟತೆ ಬೇಕು. ನಾನು ಚಾರ್ಮಾಡಿ ಪ್ರವಾಹ ಸಂದರ್ಭದಲ್ಲಿ ನಮಗೆ ಬೆಳ್ತಂಗಡಿಯಲ್ಲಿ ಅಕ್ರಮ ಮರಳುಗಾರಿಕೆ ಅಂತ ಆ ಪದ ಬಂದದ್ದೇ ಆ ಸಂದರ್ಭದಲ್ಲಿ. ನಿಮ್ಗೂ ಯಾರು ಮಾಧ್ಯಮದವರಿಗೂ ಒಂದು ಮಾಹಿತಿ, ಒಂದು ಮಾಹಿತಿ ಹಕ್ಕಲ್ಲಿ ಯಾರಾದ್ರೂ ಬೇಕಾದ್ರೆ ಕೇಳಬಹುದು. ಚಾರ್ಮಾಡಿಯ ಪ್ರವಾಹದ ಸಂದರ್ಭದಲ್ಲಿ ಅಲ್ಲಿ ಶೇಖರಣೆ ಆದಂತ ಮರಳಿನಿಂದ ಗಣಿ ಇಲಾಖೆಗೆ ಒಂದು ಏನು ರಾಜಧನ ಪರ್ಮಿಟ್ ಮುಖಾಂತರ ಎಷ್ಟು ಹಣ ಸಂಗ್ರಹ ಆಗಿದೆ ಅಂತೇಳಿ ನಾನು ನಾನು ಸುಮಾರು ಆ ಸಂದರ್ಭದಲ್ಲಿ ನಾನಂದ್ರೆ ನಾವೊಂದು ನಾಲ್ಕೈದು ಜನ ಪಾಲುದಾರಿಕೆಯಲ್ಲಿ ಪರ್ಮಿಷನ್ ಮಾಡಿ ಮಾಡಿರುವಂತದಲ್ಲಿ ಒಂಬತ್ತು ಲಕ್ಷ ರೂಪಾಯಿ ನಾವು ಒಬ್ಬನೇ ಒಂಬತ್ತು ಲಕ್ಷ ರೂಪಾಯಿ ರಾಜಧನವನ್ನು ಸರ್ಕಾರಕ್ಕೆ ಕಟ್ಟಿದ್ದೇನೆ. ನನ್ನ ರೀತಿ ಸುಮಾರು ಇಪ್ಪತ್ತು ಜನ ಇಲ್ಲಿ ಕೆಲಸ ಮಾಡಿದ್ದಾರೆ. ಎಲ್ಲರೂ ಒಂಬತ್ತು ಲಕ್ಷ ಅಂತಲ್ಲ, ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಈ ರೀತಿಯಲ್ಲಿ ಸರ್ಕಾರಕ್ಕೆ ಹಣವನ್ನು ಕಟ್ಟಿ ವ್ಯವಹಾರ ಮಾಡಿದ್ದಾರೆ ಬಿಜೆಪಿ ಸರ್ಕಾರ ಇದ್ದ ಸಂದರ್ಭದಲ್ಲಿ. ಇದನ್ನು ಕಾಂಗ್ರೆಸ್ನ ನಾಯಕರಿಗೆ ತಡ್ಕೊಳ್ಳಿಕ್ಕೆ ಆಗದೆ ಈ ಅಕ್ರಮ ಮರಳುಗಾರಿಕೆ ಅನ್ನುವಂಥ ಪದವನ್ನು ಉಪಯೋಗ ಮಾಡ್ಲಿಕ್ಕೆ ಶುರು ಮಾಡಿದವರು. ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಇವರು ಅಕ್ರಮ ಮರಳುಗಾರಿಕೆಯ ಬಗ್ಗೆ ಮಾತಾಡುವವರು ಅವ್ರದ್ದು ಎಷ್ಟೊಂದು ಅಷ್ಟು ಇಲ್ಲಿ ಬಿಲ್ಡಿಂಗ್ಗಳ ಅಕ್ರಮ ಯಾವುದು ಬಿಲ್ಡಿಂಗಿನ ವ್ಯವಸ್ಥೆಗಳಾಗ್ತಿದೆ, ಎಷ್ಟು ಅವರು ಮಾಡುವಂತ ಬಿಲ್ಡಿಂಗ್ಗಳಿಗೆ ಪರ್ಮಿಟ್ ತಕೊಂಡು.